Hi all, welcome back to my channel Homely Vlogs in Kannada. ಈ ವಿಡಿಯೋದಲ್ಲಿ ನನ್ನ ಬ್ಯುಸಿ ಡೇ ಮಂಡೇ ರೊಟೀನ ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಮಂಡೇ ಈ ಥರನೇ ಬ್ಯುಸಿ ಡೇ ಆಗಿರುತ್ತೆ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆಲ್ರಿಗೂ ಮೋಟಿವೇಶ್ನಲ್ ಆಗಿರುತ್ತೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸ್ಯಾಟರ್ಡೇ ಸಂಡೇ ನಿಧಾನವಾಗಿ ಕೆಲಸ ಆದರೂ ಪರವಾಗಿಲ್ಲ ಅಂತ ಮಾಡ್ಕೊಂಡಿರ್ತೀವಿ. ಬಟ್ ವಾರಗಳಲ್ಲಿ ಆ ಥರ ಆಗೋದಿಲ್ಲ. ಯಾಕಂದರೆ ಮಕ್ಕಳನ್ನು ಕೂಡ ಸ್ಕೂಲಿಗೆ ಕಳಿಸೋದಿರತ್ತೆ. ಬೆಳಗ್ಗೆನೇ ಬೇಗ ಎದ್ದರೆ ಎಲ್ಲ ಕೆಲಸಗಳು ಆಗುತ್ತೆ ಅಂತ ನನ್ನ ಅನಿಸಿಕೆ. ನಾನು ಹಾಗೆ ಮಾಡೋದು. ಬೇಗ ಎದ್ದಿರ್ತೀನಿ, ಮುಂದ್ಗಡೆ ಎಲ್ಲ ರಂಗೋಲಿ ಎಲ್ಲ ಹಾಕಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ವೆಜಿಟೇಬಲ್ಸ್ನೆಲ್ಲ ಚಾಪ್ ಮಾಡಿ ಕೂಡ ನಾನು ನೈಟೇ ಇಟ್ಕೊಂಡಿರ್ತೀನಿ. ಇಲ್ಲ ಅಂದರೆ ಬೆಳಗ್ಗೆ ಬೇಗ ಏಳ್ತೀನಲ್ವ, ಆವಾಗಲೇ ನಾನು ವೆಜಿಟೇಬಲ್ಸ್ನು ಕೂಡ ಚಾಪ್ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆನೇ ಎದ್ದು ಕಸ ಎಲ್ಲ ಗುಡಿಸಿ ಸ್ವಲ್ಪ ಡಸ್ಟಿಂಗ್ ಎಲ್ಲ ಮಾಡೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಫಸ್ಟು ತಿಂಡಿ ರೆಡಿ ಮಾಡಿ ಇಟ್ಬಿಡೋಣ ಅಂತ ವೆಜಿಟೇಬಲ್ ಪುಲಾವ್ನ ಮಾಡ್ತಾಯಿದ್ದೀನಿ. ಪುಲಾವೆಲ್ಲ ರೆಡಿ ಮಾಡಿ ಆಯಿತು. ನಾನು ಸ್ನಾನ ಮಾಡ್ಕೊಂಬಂದೆ. ನನ್ನ ಮಗ ಸ್ಕೂಲಿಗೆ ಹೋಗೋ ಅಷ್ಟರಲ್ಲಿ ನಾನು ಸ್ನಾನ ಕೂಡ ಮುಗಿಸ್ಕೊಂಡೆ. ಸ್ನಾನ ಎಲ್ಲ ಮುಗಿಸ್ಕೊಂಡು, ಅಂದರೆ ಸ್ನಾನಕ್ಕೂ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಕ್ಲೀನಿಂಗ್ ಆದಮೇಲೆ ಸ್ನಾನ ಕೂಡ ಮುಗಿಸ್ಕೊಂಬಂದು ದೇವ್ರ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡೋಣ ಅಂತ ಹೇಳಿ ಎಲ್ಲನೂ ಎತ್ತಿಟ್ಟಿದ್ದೀನಿ ಹೊರಗಡೆಗೆ. ಮಂಡೇ ಡೀಪ್ ಕ್ಲೀನಿಂಗ್ ಮಾಡಿಕೊಂಡ್ರೆ ನನಗೆ ಮಂಗಳವಾರ, ಗುರುವಾರ ಮತ್ತು ಶುಕ್ರವಾರ ವಾರಗಳಲ್ಲಿ ಈಸಿ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಮಂಡೇನೇ ಡೀಪ್ ಕ್ಲೀನಿಂಗ್ನ ಇಟ್ಕೊಳ್ತೀನಿ ನಾನು ಕೆಲಸನ. ನೋಡಿ, ಹಾಗೆ ನಾನು ದೇವ್ರ ಮನೆ ಕ್ಲೀನ್ ಮಾಡ್ತಾ ನನ್ನ ಮಗನಿಗೂ ಕೂಡ ತಿಂಡಿ ಹಾಕ್ಕೊಟ್ಟೆ. ಅವನು ತಿಂದ್ಕೊಂಡು ಲಂಚ್ ಬಾಕ್ಸು ಕೂಡ ತೊಗೊಂಡು ಹೋದ. ಬೇಗ ಬೇಗ ಕೆಲಸ ಆಗುತ್ತೆ ಬೆಳಗ್ಗೆ ಎದ್ದರೆ, ಬೇಗ ಎದ್ದರೆ ಅಂತ ಹೇಳ್ಬೋದು. ಈ ಥರ ಪೂಜೆಗಳು, ಹಬ್ಬ ಎಲ್ಲ ಇದ್ದಾಗಂತೂ ನಾನು ಇನ್ನೂ ಬೇಗ ಏಳೋದಕ್ಕೆ ಬೇಗ ಏಳ್ತೀನಿ ಅಂತಲೇ ಹೇಳ್ಬೋದು. ನೋಡಿ, ಈಗ ದೇವ್ರ ಮನೆ ಎಲ್ಲ ಡೀಪ್ ಕ್ಲೀನಿಂಗ್ ಎಲ್ಲ ಆಗಿದೆ ನಂದು. ಬೆಳಗ್ಗೆನೇ ಎಲ್ಲ ಎದ್ದು ಫೋಟೋ ಎಲ್ಲ ಒರೆಸಿ ದೇವ್ರ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಡೀಪ್ ಕ್ಲೀನಿಂಗ್ ಎಲ್ಲ ಆಯಿತು.
ಅದಾದಮೇಲೆ ಮಗನಿಗೆ ಸ್ಕೂಲಿಗೆ ಕಳಿಸಿ, ಹಸ್ಬೆಂಡು ಕೂಡ ತಿಂಡಿ ಎಲ್ಲ ಮಾಡಿಕೊಂಡು ಆಫೀಸ್ಗೆ ಹೊರಡ್ತಾರೆ. ಅದಾದಮೇಲೆ ನಾನು ನಿಧಾನವಾಗಿ ದೇವರ ಅಲಂಕಾರ ಎಲ್ಲ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಪೂಜೆ ಮಾಡುವಾಗೂ ಅಷ್ಟೇ, ನಾವು ಶಾಂತಿಯಾಗಿ ಪೂಜೆ ಮಾಡಬೇಕು. ತುಂಬ ಹರಿಬರಿಯಾಗೆಲ್ಲ ಪೂಜೆ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಫ್ರೀ ಟೈಮಲ್ಲೇ ನಾವು ಪೂಜೆನ ಮಾಡ್ಕೊಳ್ಬೇಕಾಗತ್ತೆ. ಬೇಗ ಬೇಗ ಪೂಜೆ ಮಾಡ್ಕೊಳ್ಬೇಕು, ಆ ಥರ ಎಲ್ಲ ಹರಿಬರಿಯಲ್ಲಿ ಮಾಡಬಾರ್ದು. ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಧಾನವಾಗಿ ಶಾಂತವಾಗಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಎಲ್ಲ ಪೂಜೆ ಎಲ್ಲ ಆಯಿತು, ಹೊಸಲು ಪೂಜೆ, ತುಳಸಿ ಪೂಜೆ ಎಲ್ಲ ಆಯಿತು. ಇನ್ನು ಮಿಕ್ಕಿದ ಟೈಮಲ್ಲಿ ನಾನು ಶುಕ್ರವಾರ, ಸೋಮವಾರ ಮತ್ತು ಗುರುವಾರ, ಮಂಗಳವಾರ ವಿಶೇಷವಾಗಿ ಮನೆಯಲ್ಲಿ ಪೂಜೆ ಮಾಡ್ತೀನಿ. ಅದು ಇನ್ನು ಮಿಕ್ಕಿದ ದಿನ ಹಸ್ಬೆಂಡ್ ಬೆಳಗ್ಗೆನೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಅವರು ದೀಪ ಹಚ್ಚಿಟ್ಟು ಹೋಗ್ತಾರೆ. ಸಂಜೆಗೆ ನಾನು ದೀಪ ಹಚ್ಚಿ ಮನೆಯಲ್ಲಿ ಪೂಜೆ ಮಾಡ್ಕೊಳ್ತೀನಿ. ಈ ಥರ ನಾವು ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ ಮನೆಯಲ್ಲಿ ಅಂತಲೇ ಹೇಳ್ಬೋದು. ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೋತೀವಲ್ಲ, ಆವಾಗಂತೂ ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ ಮನೆಯಲ್ಲಿ. ನನಗಂತೂ ತುಂಬ ಇಷ್ಟ. ಮತ್ತು ಪೂಜೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಒಂದಷ್ಟು ಶ್ಲೋಕಗಳಿರುತ್ತೆ, ಅದನ್ನೆಲ್ಲ ನಾನು ಓದ್ಕೊಳ್ತೀನಿ. ಅದೆಲ್ಲ ಆದಮೇಲೆ ನನ್ನ ಮಗನಿಗೆ ಬೆಳಗ್ಗೆ ಸ್ನಾನಕ್ಕಿಂತ ಮುಂಚೆ ತಿಂಡಿ ಮಾಡಿಸಿರ್ತೀನಿ. ಎಲ್ಲ ಆದಮೇಲೆ ಶ್ಲೋಕಗಳೆಲ್ಲ ಓದ್ಕೊಂಡು ಆದಮೇಲೆ ತಿಂಡಿ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಮತ್ತು ಹಸ್ಬೆಂಡು ಡೈಲಿ ಊಟಕ್ಕೆ ಬರೋದ್ರಿಂದ ನಮ್ಮ ಮನೇಲಿ ಅಡುಗೆ ಮಾಡಲೇಬೇಕು. ಹಾಗೆ ನಾನು ಬೇಗ ಮಾಡ್ಕೊಳ್ತೀನಿ, ಸ್ವಲ್ಪ ಲೇಟ್ ಮಾಡೋದಕ್ಕೆ ಹೋಗೋದಿಲ್ಲ. 11 o'clock 12 o'clock ಒಳಗಡೆ ಎಲ್ಲ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಅಡುಗೆ ಎಲ್ಲ ಮುಗಿಸಿ ನಾನು ಮತ್ತು ಬೇರೆ ಕೆಲಸಗಳೇನಾದರೂ ಇದ್ದರೆ ಮಾಡ್ಕೊಳ್ತೀನಿ. ನಾನು ವಾರಕ್ಕೆ ಒಂದು ಸರಿ ಆದರೂ ನಮ್ಮ ಮನೆಯಲ್ಲಿ ಸೊಪ್ಪು ಯೂಸ್ ಮಾಡ್ತೀವಿ ನಾವು. ಸೊಪ್ಪಿನ ಸಾಂಬಾರಾಗಿರಲಿ, ಸೊಪ್ಪಿನ ಪಲ್ಯ ಆಗಿರಲಿ, ಏನಾದರೂ ನಾನು ಕಂಪಲ್ಸರಿ ಮಾಡ್ತೀನಿ. ಹಾಗೆ ಮನೆಯಲ್ಲಿ ಸ್ವಲ್ಪ ಸೊಪ್ಪಿತ್ತು, ಅದನ್ನು ನಾನು ಉಪ್ಸಾರು ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಸ್ವಲ್ಪ ಮೊಳಕೆ ಕಾಳಿತ್ತು, ಅದನ್ನು ಹಾಕಿ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಸೊಪ್ಪನ್ನು ಹಾಕಿ ನಾನು ಅದನ್ನು ಬೇಯಿಸ್ಕೊಂಡು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ಮಾಡಿಕೊಂಡು ಅದರ ನೀರಲ್ಲಿ ನಾನು ಉಪ್ಸಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಮುದ್ದೆ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಡೈಲಿ ಏನಪ್ಪ ಮಾಡೋದು ಅಡುಗೆ ಅನ್ನೋ ಟೆನ್ಷನ್ ಎಲ್ರಿಗೂ ಇರುತ್ತಲ್ವಾ, ಹಾಗೆ ನನಗೂ ಇತ್ತು. ಈಗ ಫ್ರಿಜ್ ತೆಗೆದು ನೋಡಿದಾಗ ನನಗೆ ಕಾಳಿತ್ತು ಮತ್ತು ಸೊಪ್ಪು ಕೂಡ ಇತ್ತು. ಇದನ್ನೇ ಮಾಡೋಣ ಅಡುಗೆ ಅಂತ ಹೇಳಿ. ಮತ್ತು ಈಗ ಸಮ್ಮರ್ ಕೂಡ ಆಗಿರೋದ್ರಿಂದ ಈ ಥರ ಸಾಂಬಾರುಗಳೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಉಪ್ಸಾರು ಖಾರ ಅದೆಲ್ಲ ಸ್ವಲ್ಪ ಹೀಟ್ ಅಂತ ಅನಿಸುತ್ತಲ್ವ, ಜೊತೆಗೆ ಸ್ವಲ್ಪ ಮಜ್ಜಿಗೆಯನ್ನು ತಗೊಳ್ಳೋದ್ರಿಂದ ತಂಪಾಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಯಾಕಂದರೆ ನಾವು ತುಂಬ ಬಾಡಿ ಹೀಟನ್ನ ಮಾಡ್ಕೋಬಾರ್ದು ಈ ಸಮ್ಮರಲ್ಲಿ. ಅದಕ್ಕೆ ಸ್ವಲ್ಪ ಮಜ್ಜಿಗೆ ಜೊತೆಗೆ ಊಟ ಮಾಡಿದ್ರೆ ನಮಗೆ ಬ್ಯಾಲೆನ್ಸ್ ಆಗುತ್ತೆ. ಮತ್ತು ಫ್ರೂಟ್ಸ್ ಜಾಸ್ತಿ ತಿನ್ನಬೇಕು, ಮತ್ತು ನೀರನ್ನು ಚೆನ್ನಾಗಿ ಕುಡಿದ್ರೆ ನಮಗೆ ಜಾಸ್ತಿ ಹೀಟ್ ಆಗಲ್ಲ. ನಾನು ಕೂಡ ಮನೆಯಲ್ಲಿ ಮಸ್ಕ್ ಮೆಲನ್ ಹಣ್ಣಿತ್ತು, ಅದನ್ನು ಕೂಡ ಕಟ್ ಮಾಡಿ ನಾನು ಅದರದ್ದು ಹಾಲು ಮತ್ತು ಜೇನುತುಪ್ಪ, ಸ್ವಲ್ಪ ಸಕ್ಕರೆ ಮತ್ತು ಹಣ್ಣನ್ನೆಲ್ಲ ಕಟ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟೆ ನಾನು. ಅದು ಕೂಡ ಒಳ್ಳೆಯದು, ಮಕ್ಕಳಿಗೆ ಸ್ನ್ಯಾಕ್ಸ್ ಥರನೂ ಆಗುತ್ತೆ ಮತ್ತು ಹಣ್ಣು ತಿಂದಂಗೂ ಆಗುತ್ತೆ ಅಂತ ಹೇಳಿ ಆ ಥರ ಮಾಡಿಕೊಟ್ಟಿದ್ದೆ ನಾನು. ತುಂಬ ಇಷ್ಟಪಟ್ಕೊಂಡು ತಿಂದರು ಮಕ್ಕಳು. ಇದ್ರದ್ದು ರೆಸಿಪಿ ಹೇಳಬೇಕು ಅಂದರೆ, ಸ್ವಲ್ಪ ಕಾದಿರೋ ಹಾಲನ್ನೇ ನಾನಿಲ್ಲಿ ಆರಿರುವಂಥ ಹಾಲನ್ನು ಉಪಯೋಗಿಸ್ಕೊಂಡಿದ್ದೀನಿ. ಸ್ವಲ್ಪ ಜೇನುತುಪ್ಪ ಮತ್ತು ಸ್ವಲ್ಪ ಸಕ್ಕರೆ. ಇದನ್ನು ಕರ್ಬೂಜ ಹಣ್ಣು ಅಂತಲೂ ಕರೀತಾರೆ. ಇಷ್ಟನ್ನು ಹಾಕಿ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹಣ್ಣನ್ನು ಕಟ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.